ಮುತ್ತು ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ ಈ ಸಾರಿ?
ಬಿಜೆಪಿಯಿಂದ ರಮೇಶ್ ಜಿಗಜಿಣಗಿ ಅವ್ರು ಗೆಲ್ತಾರೆ ಮೇಡಮ್.
ಯಾಕೆ ಸರ್, ಯಾವ ಕಾರಣಕ್ಕೆ?
ಅವ್ರು ಇಲ್ಲೆಲ್ಲ ತುಂಬಾ ಅಭಿವೃದ್ಧಿ ಮತ್ತು ವಿಜಯಪುರದಲ್ಲಿ ಈಗ ಏರ್ಪೋರ್ಟ್ ಹೊಸದಾಗಿ ಮಾಡ್ತಾ ಇದ್ದಾರೆ. ಮತ್ತು ನಾವು ಮೋದಿ ನೋಡಿ ರಮೇಶ್ ಜಿಗಜಿಣಗಿ ಅವ್ರಿಗೆ ಓಟ್ ಹಾಕ್ತೀವಿ ಮೇಡಮ್.
ಹ್ಮ್ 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 ಸೊ ಮೋದಿ ಪ್ರಭಾವ ಅನ್ನೋ ಕಾರಣಕ್ಕೆ ರಮೇಶ್ ಜಿಗಜಿಣಗಿ ಅವರು ಅಂತನಾ?
ಹಾಂ, ಮೋದಿ ಪ್ರಭಾವನು ಮೇಡಮ್, ಹಾಗೆ ರಮೇಶ್ ಜಿಗಜಿಣಗಿ ಅವರು ವರ್ಕು ಮಾಡಿದ್ದಾರೆ ಮೇಡಮ್. ಇವ್ರು ರಾಜು ಆಲ್ಗೂರ್ ಅವ್ರು ನಮ್ಗೆ ಗೊತ್ತೇ ಇಲ್ಲ madam.
ಹಾಂ okay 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 sir, thank you thank you. ಬಳ್ಳಾರಿಯಿಂದ ಒಬ್ರು ಕರೆ ಮಾಡಿದ್ದಾರೆ, ಜಗದೀಶ್ ಅಂತ. ನಮಸ್ಕಾರ ಸರ್. ಜಗದೀಶ್ ಅವರೇ ನಮಸ್ಕಾರ.
ನಮಸ್ಕಾರ ರೀ.
ಹೇಳಿ ಸರ್, ಯಾರು ಗೆಲ್ತಾರೆ ವಿಜಯಪುರದಲ್ಲಿ ಈ ಬಾರಿ?
ವಿಜಯಪುರದಲ್ಲಿ ಜಿನ್ನಿ ಜಿನ್ನಿಗೆ ಗೆಲ್ತಾನೆ ರೀ.
ಯಾಕೆ ಸರ್?
ಹೌದು ರೀ, ಅವ್ರ ಕೆಲಸ ಭಾರಿ ಚಲೋ ಮಾಡ್ಯಾರ ಮೂರು ಬಾರಿ.
ಹ್ಮ್ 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 ಮೂರು ಬಾರಿ ಸಂಸದರಾಗಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ, ಅದಕ್ಕೆ ಈ ಬಾರಿನೂ ಗೆಲ್ತಾರೆ ಅಂತ.
ಒಳ್ಳೆ ಹ್ಞೂ ಸರ್, ಹ್ಞೂ ಒಳ್ಳೆ ಕೆಲಸ ಮಾಡ್ಯಾರ ರೀ.
ಹಾ ಹಾ ಓಕೆ. ಈಗ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳದು ಯಾವುದು ಕೂಡ ಅಲ್ಲಿ ಏನು ಪ್ರಭಾವ ಬೀರಲ್ಲ ಅಂತ ಹೇಳ್ತೀರಾ?
ಇಲ್ಲ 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 ರೀ, ಅವೇನು ಅವು ಗ್ಯಾರಂಟಿ ಏನು ಉಪಯೋಗ ಇಲ್ಲ.
ಹಾ
ಕೊಡಬಾರ್ದು ಕೊಟ್ಬಿಟ್ಟಾರ. ಎಲ್ಲ ಜನ ಸೋಮಾರಿಗಳು ಆಗ್ತಾರೆ.
ಹ್ಮ್
ಇವರು ಮಾತ್ರ ಭಾರಿ ಗೆಲ್ತಾರೆ.
ಹ್ಮ್ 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 okay sir, thank you thank you Jagadish ಅವರೇ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ. ದಾಕ್ಷಾಯಿಣಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರಮ್ಮ.
ಹಾಂ ಹಾಂ ನಮಸ್ಕಾರ, ಜೈ ಶ್ರೀರಾಮ್. ಹಾಂ, ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು.
ಏನ್ ಮೇಡಮ್ ಫುಲ್ ಖುಷಿಯಾಗಿದ್ದೀರಾ? ಬಿಸಿಲು ಕಡಿಮೆ ಆಗಿದೆಯಾ ಇವತ್ತು ವಿಜಯಪುರದಲ್ಲಿ?
ಹಾಂ,
ಬಿಸಿಲು ಏನಾದರೂ ಕಡಿಮೆ ಆಗಿದೆಯಾ ವಿಜಯಪುರದಲ್ಲಿ ಸ್ವಲ್ಪ ಇವತ್ತು?
ಇಲ್ಲ ಇಲ್ಲ, ಅಷ್ಟೊಂದಿಲ್ಲ ಈ ಸಲ. ಐತಿ ಐತಿ, ಮಳೆ ಇಲ್ಲಲ್ಲ.
ಹೌದಾ? ಹಾ ಹಾ
ಕಾಂಗ್ರೆಸ್ ಸರ್ಕಾರ ಬಂದರೆ ನಮಗೆ ಮಳೆ ಇರೋದಿಲ್ಲ, ಅದು ಬಡತನ ಬರ್ತದೆ. ನಮಗೆ ಬಿ ಜೆ ಪಿ ಸರ್ಕಾರ ಬೇಕು.
ಹಾ ಓಕೆ, ಯಾರು ಯಾರು ಗೆಲ್ಬೇಕು ಅಂತ ಮೇಡಮ್ ಈ ಸಾರಿ?
ಹಾಂ, ನಮಗೆ ಬಿ ಜೆ ಪಿ ಬರಬೇಕು, ಮೋದಿ ಬರಬೇಕು.
ಬಿ ಹೌದಾ? ಯಾಕೆ, ಯಾವ ಕಾರಣಕ್ಕೆ, ಯಾಕೆ ಅಂತ?
ನಂಬಿಕೆ. ಹಾಂ, ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರಲ್ಲ, ದೇಶ ಎಷ್ಟು ಎತ್ತರಕ್ಕೆ ಓದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಂ, ನಮಗೆ ಹೆಮ್ಮೆ ಉಂಟು ಶ್ರೀರಾಮನ ಅವ್ರಿಂದ ಆಯಿತು, ಯಾರಿಂದ ಆಗಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಮತ್ತೇನು ಮ ಎಲ್ಲ ಹಳ್ಳಿ ಹಳ್ಳಿಯಲ್ಲಿ ಎಂಥ ರೋಡಾಗಿದೆ, ಮನೆ ಮನೆಗೆ ನೀರು.
ಹ್ಮ್
ನಾವೆಲ್ಲ ದೂರ ತುಂಬ ಹೋಗಿ ತರ್ತಿದ್ವಿ. ನಾವೆಲ್ಲ ಈಗ ಮನೆ ಮನೆಗೆ ಶೌಚಾಲಯ, ಟಾಯ್ಲೆಟ್ ಮಾಡಿದ್ದಾರೆ, ಮನೆ ಮನೆಗೆ ನೀರು, ನಳ, ಎಷ್ಟು ಅನುಕೂಲ ಮಾಡಿದ್ದಾರಲ್ಲ.
ಹ್ಮ್
ಯಾಕೆ ಒಳ್ಳೆಯ ಸರ್ಕಾರ ಅಲ್ಲ. ಹ್ಞೂ
ಹ್ಮ್ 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 ಸೊ ಅದೇ ಮುಂದುವರಿಬೇಕು ಕೇಂದ್ರದಲ್ಲಿ ಅಂತ ಹೇಳ್ತೇನೆ.
ಅದೇ ಮುಂದೆ ನಮ್ಮ ಮೋದಿನೇ ಬರ್ಬೇಕು, ಅವರೇ ಪ್ರಧಾನ ಮಂತ್ರಿ ಆಗ್ಬೇಕು.
ಓಕೆ ಓಕೆ ಅಮ್ಮ, thank you Dakshayani ಅವರೇ ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.